ಈ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಬಂದಿದ್ರಿ. ಇದರ ಉದ್ದೇಶ ಅಷ್ಟೇ ಹೇಳ್ತೀನಿ. ಅದಾದ್ಮೇಲೆ ಯಾರಾದ್ರೂ ಒಂದಿಬ್ರು ನಮ್ಮ ಎಡಕುಳ ಪಂಚಾಯತ್ ಮತ್ತೆ ಸಿದ್ದರಂಗುಂಡಿ ಪಂಚಾಯತ್ ಅವರು, ಸಿದ್ದರಂಗುಂಡಿ ಪಂಚಾಯತಿಯಿಂದ ಮತ್ತೆ ಬೀಳುಪುರ ಪಂಚಾಯತ್ ಒಬ್ಬರು ಸಭೆಗೆ ಉದ್ದೇಶಿಸಿ ಮಾತನಾಡ್ತಾರೆ. ಉದ್ದೇಶ ಇಷ್ಟೇ, ಸನ್ಮಾನ್ಯ ಪ್ರತಾಪ್ ಸಿಂಹ ಅವರವರು ಘನತೆವೆತ್ತ ಈ ನಾಡಿನ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ವಿರುದ್ಧ ನಿನ್ನೆ ಒಂದು ಹುಣಸೂರಿನ ಕಾರ್ಯಕ್ರಮದಲ್ಲಿ ಅವಹೇಳನಕಾರಿಯಾದಂತಹ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಸೋಂಬೇರಿ ಸಿದ್ಧ ಮತ್ತು ಜಾತಿ ಜಾತಿಗಳ ನಡುವೆ ಎತ್ಕಟ್ತಾರೆ ಅಂತಕ್ಕಂಥ ಅಸಂವಿಧಾನಿಕ ಪದವನ್ನು ಬಳಸಿರ್ತಕ್ಕಂಥದ್ದನ್ನು ಖಂಡಿಸಿ ನಾವು ಇವತ್ತು ಮೇಗಳಪುರ ಸರ್ಕಲ್ನಲ್ಲಿ ಒಂದು ಶಾಂತಿಯುತವಾದಂಥ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಆ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಿಗೆ ಅವ್ರ ವಿರುದ್ಧ ದೂರು ದಾಖಲು ಮಾಡಬೇಕು ಅಂತೇಳಿ ಮನವಿ ಕೊಡಲಿಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಬಂಧುಗಳೇ, ಈ ದಿನ ಇಡೀ ರಾಜ್ಯದಲ್ಲಿ ಯಾರಾದ್ರೂ ಕೋಮು ದಳ್ಳೂರಿಯನ್ನ ಮೈಸೂರಿನಂತ ಒಂದು ಸುಸಂಸ್ಕೃತವಾದಂಥ ರಾಜಧಾನಿಯಲ್ಲಿ, ಒಂದು ಸುಸಂಸ್ಕೃತವಾದಂಥ ನಗರದಲ್ಲಿ ಕೋಮು ದಳ್ಳೂರಿಯನ್ನ ಬಿತ್ತಲಿಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಅದು ಪ್ರತಾಪ್ ಸಿಂಹನಂತ ಒಬ್ಬ ಕೋಮುವಾದಿ ರಾಜಕಾರಣಿ. ಈತ ಇವನ 10 ವರ್ಷದ ಆಡಳಿತದಲ್ಲಿ ಯಾವತ್ತೂ ಕೂಡ ಒಂದೇ ಒಂದು ಪತ್ರಿಕಾಗೋಷ್ಠಿ ಮಾಡಿ ವಿತ್ ಡಾಕ್ಯುಮೆಂಟ್ ಸಮೇತ ಈತ ಮೈಸೂರಿಗೆ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಚರ್ಚೆಗೆ ಬರಲಿಲ್ಲ. ಇವ ಬರೀ ಕೋಮುವಾದವನ್ನು ಸೃಷ್ಟಿ ಮಾಡಿ ಹಿಂದೂ ಮುಸ್ಲಿಮರ ನಡುವೆ ಸೌಹಾರ್ದತೆಯನ್ನು ಹಾಳು ಮಾಡಿ ಚುನಾವಣೆ ಗೆಲ್ತಕ್ಕಂಥ ಒಬ್ಬ ಗಿಮಿಕ್ ರಾಜಕಾರಣಿ. ನಾನು ಈ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರಿಗೆ ಮನವಿಯನ್ನು ಮಾಡ್ತಕ್ಕಂಥದ್ದು, ಸುಪ್ರೀಂ ಕೋರ್ಟ್ನ ಆದೇಶ ಇದೆ, ಯಾವುದೇ ಒಬ್ಬ ಈ ದೇಶದ ರಾಷ್ಟ್ರಪತಿಯ ಸ್ಥಾನಕ್ಕೆ ಮತ್ತು ಪ್ರಧಾನಮಂತ್ರಿಯ ಹುದ್ದೆಗೆ, ರಾಜ್ಯಪಾಲರ ಹುದ್ದೆಗೆ, ಮುಖ್ಯಮಂತ್ರಿಗಳ ಹುದ್ದೆಗೆ ಸಾರ್ವಜನಿಕವಾಗಿ ನಿಂದನೆಯನ್ನ ಮಾಡಿದಾಗ, ಅಗೌರವವನ್ನು ಸೂಚಿಸಿ ಮಾತನಾಡಿದಾಗ ಅವ್ರ ವಿರುದ್ಧ 153A, 153A section ಪ್ರಕಾರ ಮತ್ತು 506 ಪ್ರಕಾರ ಮತ್ತೆ 149 ಪ್ರಕಾರ ದೂರನ್ನ, ಸ್ವಯಂಕೃತ ದೂರನ್ನ ದಾಖಲು ಮಾಡಿ ಅವ್ರ ವಿರುದ್ಧ ಕ್ರಮವನ್ನು ಕೈಗೊಳ್ತಕ್ಕಂಥದ್ದು ಕಾನೂನಿನಲ್ಲಿ ಅವಕಾಶ ಇದೆ. ಆ ರೀತಿಯಾಗಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಯವರು ಅವ್ರ ಮೇಲೆ ಪ್ರತಿಭಟನೆ ನಾವು ಏನು ಕೊಡ್ತೀವಿ, ಆ ದೂರನ್ನ ದಾಖಲು ಮಾಡಬೇಕು, ಆತನ ಮೇಲೆ FIR ಮಾಡಬೇಕು, ಆತನಿಗೆ ತಾವು ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿ ನಡ್ಕೊಳ್ಳದೆ ಇರೋ ರೀತಿ ಎಚ್ಚರಿಕೆಯನ್ನು ಕೊಡಬೇಕು. ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಮಾತನಾಡ್ತಕ್ಕಂಥ ಯಾವುದೇ ನೈತಿಕತೆ ಈತನಿಗಿಲ್ಲ. ಅವರು 70, 80ರ ದಶಕದಲ್ಲಿ ಮುಖ್ಯಮಂತ್ರಿ ರಾಜಕಾರಣಕ್ಕೆ ಬಂದಾಗ ಈತ ಬಹುಶಃ ಇನ್ನು ಗೋಲಿ ಆಡ್ತಿದ್ನೋ ಪಿಚ್ಚಿ ಆಡ್ತಿದ್ನೋ ಗೊತ್ತಿಲ್ಲ. ಇಡೀ ರಾಷ್ಟ್ರ ರಾಜಕಾರಣದಲ್ಲಿ ಸಮಾಜವಾದ ಸಿದ್ಧಾಂತವನ್ನ ತಮ್ಮ ರಾಜಕೀಯ ಜೀವನದ ಉದ್ದಕ್ಕೂ ಕೂಡ ಪ್ರತಿಪಾದನೆ ಮಾಡಿ ಸ್ವಚ್ಛಂದವಾದಂತಹ ರಾಜಕಾರಣವನ್ನ ಯಾರಾದರೂ ಈ ರಾಷ್ಟ್ರದಲ್ಲಿ ರಾಜಕಾರಣಿ ಮಾಡಿದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು. ಅವ್ರ ಬಗ್ಗೆ ಇಂಥ ಅವಹೇಳನಕಾರಿ ಮಾತುಗಳನ್ನ ಆಡ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಎಡಕೋಳ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರು ಮತ್ತು ಕೀಳುಪುರ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರು ನಾವು ಕ್ರೂರವಾಗಿ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ನಮ್ಮ ನಾಯಕರ ವಿರುದ್ಧ ಹೇಳಿಕೆಗಳನ್ನ ಕೊಡೋದೇ ಆದ್ರೆ ನಾವು ಈತನ ಮನೆ ಮುಂದೆ ಹೋಗಿ ಮನೆಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸ್ತಕ್ಕಂತಹ ಎಚ್ಚರಿಕೆಯನ್ನ ಈ ಮೂಲಕ ಕೊಟ್ಟು ಈ ಒಂದು ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತಹ ತಮ್ಮೆಲ್ಲರಿಗೂ ವಂದಿಸಿ ಈ ಕಾರ್ಯಕ್ರಮದ ಮುಂದಿನ ಭಾಗವಾಗಿ ನಮ್ಮ ಎಡಕೋಳ ತಾಲೂಕ್ ಪಂಚಾಯಿತಿ ಮಾಜಿ
ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥ ಒಬ್ಬ ಪ್ರತಾಪ್ ಸಿಂಹ ಒಬ್ಬ ಸಂಸದನಾಗಿ ಮಾಡ್ತಕ್ಕಂಥ ಅದು ಆಡ್ತಕ್ಕಂಥ ಮಾತಲ್ಲ. ಅವರು ನಿಮ್ಗೆಲ್ಲ ಗೊತ್ತಿದೆ, ಅವ್ರು ಏನ್ ಮಾಡ್ತಾರ ಅಂತಂದ್ರ ಒಂದು ಗ್ರಾಮ ಪಂಚಾಯತಿಲೂ ಗೆಲ್ಲಕ್ಕಾಗದೆ ಅಂತ ವ್ಯಕ್ತಿ ಅವನು ಲೋಕಸಭೆಯಲ್ಲಿ ಯಾವ ತರ ಗೆದ್ನು ಅಂತ ನಿಮ್ಗೆ ಗೊತ್ತಿದೆ. ಅವ್ನು ಏನಾಗ್ಬಿಟ್ಟಿದೆ ಅಂತಂದ್ರೆ ಯಾವುದೇ ಕೆಲಸ ಮಾಡಿದ್ರು ನಾನೇ ಮಾಡಿರೋದು, ನಾನೇ ಮಾಡಿರೋದು, ಅದು ಮಾಡಿರೋದು ನಾನೇ ಅಂತ ಹೇಳ್ತಾರ. ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಹೋದ್ ಸರಿ ಮುಖ್ಯಮಂತ್ರಿ ಆದಾಗ, ಈ ಸರಿ ಮುಖ್ಯಮಂತ್ರಿ ಆದಾಗ ನಿಂಗೆ ಅಂಕಿ ಸಂಖ್ಯಾಯುತವಾಗಿ ನಿಮ್ಗೆ ಏನೇನ್ ಬಂದಿದೆ ಅಂತೇಳಿ ಅವರು ಚಾಲೆಂಜ್ ಬಂದ್ರೆ ಬೇಕಾದ್ರೆ ನಾನೇ ಅವ್ರಿಗೆ ನಾನು ಉತ್ತರ ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಪ್ರತಾಪ್ ಸಿಂಹ ಅವರೇ, ಸಿದ್ದರಾಮಯ್ಯನವ್ರು ಏನೇನ್ ಮಾಡ್ಯಾರ ಇವತ್ತು? ಕಡು ಬಡವರಿಗೆ ಅಕ್ಕಿ ಕೊಟ್ಟಾರ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ ಎಂತೆಂತ ಕಾರ್ಯಕ್ರಮ ತಂದ್ರ ಅದನ್ನ ಸಹಿಸ್ಕೊಳಕ್ ಆಗ್ದೇನೆ ಒಟ್ಟವರಿಗೋಸ್ಕರ ಅವರು ಟೀಕೆ ಮಾಡಕ್ಕೋಸ್ಕರ ಅವ್ರಿಗೆ ಏನು ಸಿಗ್ತಾ ಇಲ್ಲ. ಸಿದ್ದರಾಮಯ್ಯನ ಒಬ್ಬ ಮಾನ್ಯ ಕರ್ನಾಟಕದ ಗೌರವ ಮುಖ್ಯಮಂತ್ರಿಯನ್ನ ಒಬ್ಬ ಪ್ರತಾಪ್ ಸಿಂಹ ಆಗಿ ಮಾಡ್ತಕ್ಕಂಥ ಮಾತಲ್ಲ. ಪ್ರತಾಪ್ ಸಿಂಹ ಅವ್ರನ್ನ ನಾವು ಕೂಡ ಏನೆಲ್ಲ ಮಾತಾಡ್ಬೋದು, ಅವರಂತ ನಾವು ಅಯೋಗ್ಯರಲ್ಲ, ನಾವು ಯೋಗ್ಯರಿದ್ದೀವಿ. ಯಾವ ತರ ಮಾತಾಡ್ಬೇಕು ಒಬ್ಬ ಕರ್ನಾಟಕದ ಮುಖ್ಯಮಂತ್ರಿ ಮಾತಾಡಿ ಯಾವ ತರ ಮಾತಾಡ್ಬೇಕು, ಒಬ್ಬ ಇವ್ರನ್ನ ಬಗ್ಗೆ ಯಾವ ತರ ಮಾತಾಡ್ಬೇಕು ಅಂತ ಅರಿವಿಲ್ದೇನೆ ಒಬ್ಬ ಸಾಮಾನ್ಯ ಒಬ್ಬ ದನ ಎಮ್ಮ ಮೇಯಿಸ್ತಾರಲ್ಲ, ಅವ್ರಿಗಿಂತೂ ಅವರು ಎಷ್ಟೋ ಶ್ರೇಷ್ಠ, ಅವ್ರಿಗಿಂತೂ ಕೀಳನಾಗಿ ಮಾತಾಡ್ತಕ್ಕಂಥ ಈತನ್ನ ಕೂಡಲೇ ಬಂಧಿಸಿ ಇವನ್ನ ನಮ್ಮ ರಾಜ್ಯ ಬಿಟ್ಟು ಇವ್ರನ್ನ ಗಡೀಪಾರು ಮಾಡಬೇಕು. ಇದೇ ತರ ಇವರು ಪದೇ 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 ಇವರು ಹಿಂದುಳಿದವ್ರನ್ನ ಕೆಣಕ್ತಾ ಇದ್ರ ಮುಂದೊಂದಿನ ಇವ್ರಿಗ ಹತ್ತಿರದಲ್ಲೇ ಬರ್ತಾ ಇದೆ. ಅವ್ರು ನೆಕ್ಸ್ಟ್ ನಾವು ಉತ್ತರ ಕೊಡ್ತೀವಿ. ಎಲ್ಲ ಜನಪ್ರತಿನಿಧಿಗಳು ಯಾವ ತರ ಮಾಡ್ಬೇಕು ಅಂತ ಇನ್ನೇನು ಕೇವಲ ಕೇವಲ ಸ್ವಲ್ಪ ದಿನದಲ್ಲೇ ಚುನಾವಣೆ ಬರೋದ್ರಿಂದ ಆ ಮುಖಾಂತರ ನಾವು ಏನು ಅಂತ ನಾವು ತೋರಿಸ್ತೀವಿ. ಸಿದ್ದರಾಮಯ್ಯನವರು ಏನು ಈ ರಾಜ್ಯದಲ್ಲಿ ಅಂತ ನಿಮ್ಗೆಲ್ಲ ಗೊತ್ತಾಗಿರೋದ್ರಿಂದ ಅದನ್ನ ತಡ್ಕೊಳಕ್ ಆಗ್ತಾ ಇರ್ತಕ್ಕಂಥ ಪ್ರತಾಪ್ ಸಿಂಹ ಅರೆ ಹುಚ್ಚವನು, ಅವ್ನಿಗೆ ಏನು ಗೊತ್ತಿಲ್ಲ. ಯಾವುದೇ ಕೆಲಸ ಆದ್ರೂ ನಾನೇ ಮಾಡಿದೆ ಅಂತ ಹೇಳ್ತಾನ. ಅವ್ರಿಗೆ ಕೇವಲ ಮೈಸೂರಿನ ಹೈವೇ, ಬೆಂಗಳೂರು ಹೈವೇ ರಸ್ತೆ ಕೇವಲ ಒಂದು 10 ಕಿಲೋಮೀಟರ್ 5 ಕಿಲೋಮೀಟರ್ ಬರ್ತದ, ಆದ್ರೆ ಎಲ್ಲಾನ ನಾನೇ ಮಾಡಿದೀನಿ ಅಂತನ ಸಿದ್ದರಾಮಯ್ಯ ಮಾಡಿರ್ತಕ್ಕಂಥ ಇವತ್ತು ವರ್ಣಲಾಲ ಇರ್ಬೋದು, ಮಿನಿ ವಿಧಾನಸೌಧ ಇರ್ಬೋದು, DC ಒಂದೆರಡು ಎರಡಲ್ಲ ವಿಧಿವಾದ ಕೆಲಸ ಮಾಡಿರ್ತಕ್ಕಂಥ ಕೆಲಸನ ಅವ್ರು ಏನು ಗೊತ್ತೇ ಇಲ್ಲ ರೀತಿಯಲ್ಲಿ ಮಾತಾಡ್ತಾರ. ಆದ್ರಿಂದ ಅವರು ದಯವಿಟ್ಟು ಮತ್ತೆ ಇನ್ನೊಂದ್ಸರಿ ಯಾವಾಗ್ಲಾರ ಇದೇ ತರ ಮಾತಾಡಿದ್ರೆ ಅವರು ನಾವು ಮತ್ತೆ ಎಲ್ಲ ಹೋಗಿ ಅವ್ರ ಮನೆ ಮುಂದೆ ಧರಣಿ ಮಾಡ್ಬೇಕಾಗ್ತದ ಅಂತ ಹೇಳಿ ಈ ಸಂದರ್ಭದಲ್ಲಿ ತಾವೆಲ್ಲ ನಾವು ಶಾಂತಿಯುತವಾಗಿ ಇವ್ರ ರಾಜ್ಯಪಾಲರಿಗೆ ಇದನ್ನ ಮುಟ್ಟಿಸ್ಬೇಕು ಅನ್ನೋಕ್ಕೋಸ್ಕರ ನಾವು ಮಾಡ್ತಾ ಇದೀವಿ, ನಾವು ಬೇರೆ ಯಾವುದೇ ಉದ್ದೇಶದಿಂದಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಮಾತಾಡ್ತಕ್ಕಂಥ ಎಲ್ರಿಗೂ ಅವಕಾಶ ಕೊಟ್ಟು ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು.